ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವಿಡಿಯೋನಲ್ಲಿ ನಾನು ಒಂದು ಪೋಸ್ಟ್ ಮಾಡಿದ್ದೆ, ಆರನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಅಂದರೆ ಸಿರಿ ಕನ್ನಡ ಪುಸ್ತಕದ ದೊಡ್ಡವರ ದಾರಿ ಪಾರ್ಟ್ ಒನ್ ಅನ್ನ ನಾನು ಪೋಸ್ಟ್ ಮಾಡಿದ್ದೆ. ಇವತ್ತು ಪಾರ್ಟ್ ಟೂ ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದೊಡ್ಡವರ ದಾರಿ ಆರನೇ ತರಗತಿಯ ಸಿರಿ ಕನ್ನಡ ಪುಸ್ತಕದ ದೊಡ್ಡವರ ದಾರಿ ಗದ್ಯ ಭಾಗದ ಪಾರ್ಟ್ ಟೂ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಯಾಕೆ ಮಾಡೋಣ, ಸ್ಟಾರ್ಟ್ ಮಾಡೋಣ. ಸೊ ಪಾರ್ಟ್ ಟೂ ಅಲ್ಲಿ ಇವತ್ತು ನಾವು ಡಾಕ್ಟರ್ ಜಾಕೀರ್ ಹುಸೇನ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್ ಜಾಕೀರ್ ಹುಸೇನರು ಭಾರತೀಯ ಶಿಕ್ಷಣದ ಅಭಿವೃದ್ಧಿ ಹಾಗೂ ಸುಧಾರಣೆ ಕುರಿತಂತೆ ಹಲವು ಪುಸ್ತಕಗಳನ್ನು ಬರೆದವರು. ಸೊ ಜಾ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಭಾರತದಲ್ಲಿ ಶಿಕ್ಷಣವನ್ನ ಯಾವ ತರ ಇಂಪ್ರೂವ್ಮೆಂಟ್ ಮಾಡಬೇಕು, ಹಾಗೆ ಏನೇನ್ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು ಅಂತ ಇದರ ಕುರಿತಾಗಿ, ಎಜುಕೇಶನ್ ಕುರಿತಾಗಿ ಅವರು ಒಂದು ಪುಸ್ತಕಗಳನ್ನ, ಹಲವಾರು ಪುಸ್ತಕಗಳನ್ನ ಬರೆದಿರುವಂತಹ ವ್ಯಕ್ತಿ. So he has try to implement and improve improvement of our Indian education. So he has written so many books regarding this. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ಬಿಹಾರದ ರಾಜ್ಯಪಾಲರಾಗಿ, ಭಾರತದ ಉಪರಾಷ್ಟ್ರಪತಿಗಳಾಗಿ, ಅನಂತರ ರಾಷ್ಟ್ರಪತಿಗಳಾಗಿ ದುಡಿದವರು. ಸೊ ಇವರು ಭಾರತಕ್ಕೆ ನಮಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಇಂಡಿಪೆಂಡೆನ್ಸ್ ಏನ್ ಬಂತು, ಇಂಡಿಪೆಂಡೆಂಟ್ ಆದ್ಮೇಲೆ, ನಾವೆಲ್ಲ ಇಂಡಿಪೆಂಡೆಂಟ್ ಆದ್ಮೇಲೆ, ಸ್ವಾತಂತ್ರ್ಯ ಬಂದಿದ್ದಾದ್ಮೇಲೆ ಬಿಹಾರದ ರಾಜ್ಯಪತಿಗಳಾಗಿ, ಸಾರಿ, ರಾಜ್ಯಪಾಲರಾಗಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಹಾಗೆ ಇವರು ಭಾರತದ ಉಪರಾಷ್ಟ್ರಪತಿಗಳಾಗಿ, ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿ, ಹಾಗೆ ಭಾರತದ ರಾಷ್ಟ್ರಪತಿಗಳಾಗಿ ಕೂಡ ಸೇವೆಯನ್ನ ಸಲ್ಲಿಸಿರ್ತಾರೆ. He worked as a vice president and president of the India. ಕೆಲಕಾಲ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿದ್ದರು. ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ಸೊ ಇವರು ಕೆಲಕಾಲ ಅಲಿಗಢದಲ್ಲಿರುವಂತಹ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಕೂಡ ಇವರು ವರ್ಕ್ ಅನ್ನ ಮಾಡಿರುವಂತಹ ವ್ಯಕ್ತಿ. ಹಾಗೆ ಇವರ ಏಮ್ ಶಿಕ್ಷಣದಲ್ಲಿ ಅತಿ ಹೆಚ್ಚು ಒಂದು ಇಂಪ್ಲಿಮೆಂಟ್ನ ಮಾಡಬೇಕು, ಇಂಪ್ರೂವ್ಮೆಂಟ್ನ ಮಾಡಬೇಕು ಅಂತ ಇವರು ಅನ್ಕೊಂಡಿರ್ತಾರೆ. ಆದ್ದರಿಂದ ಇವರು ಏನ್ ಮಾಡಿರ್ತಾರೆ, ಶಿಕ್ಷಣದಲ್ಲೇ ತುಂಬಾ ಕೆಲಸಗಳನ್ನ, ತುಂಬಾ ಕಾರ್ಯಗಳನ್ನ ಮಾಡಿರ್ತಾರೆ. ಅವರ ಅಲ್ಲೇ ಅರ್ಧ ಆಯಸ್ಸನ್ನ ಅವರು ಅಲ್ಲೇ ಶಿಕ್ಷಣಕ್ಕಂತಾನೆ ಮೀಸಲಿಟ್ಟಿರ್ತಾರೆ. ದೆಹಲಿಯ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣಕ್ಕೆ ಹೆಸರಾದ ಸಂಸ್ಥೆ. ಸೊ ಇಲ್ಲಿ ದೆಹಲಿಯಲ್ಲಿರುವಂತಹ ಜಾಮಿಯಾ ಮಿಲಿಯಾ, ಯಾವುದು? ಜಾಮಿಯಾ ಮಿಲಿಯಾ, ಇದು ದೆಹಲಿಯಲ್ಲಿರುವಂತಹದ್ದು. ದೆಹಲಿಯಲ್ಲಿರುವಂತಹ ಜಾಮಿಲಿಯಾ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯದಲ್ಲಿ ಇವರು ಶಿಕ್ಷಣಕ್ಕೆ ಈ ಈ ಜಾಮಿಯಾ ಮಿಲಿಯಾ ಒಂದು ಯೂನಿವರ್ಸಿಟಿ ಏನಾಗಿರುತ್ತೆ, ಎಜುಕೇಶನ್ಗೆ ಒಂದು ಮಹತ್ವಪೂರ್ಣವಾದ ಸಂಸ್ಥೆ ಆಗಿರುತ್ತೆ. ಸೊ ಇದು ಅತ್ಯಂತ ಹೆಸರಾದ ಸಂಸ್ಥೆ ಕೂಡ ಆಗಿರುತ್ತೆ. ಅದರ ಸಂಸ್ಥಾಪಕರು ಡಾಕ್ಟರ್ ಜಾಕೀರ್ ಹುಸೇನರು. ಸೊ ಇದನ್ನ ಸ್ಥಾಪನೆ ಮಾಡಿರುವಂತಹವರು ಕೂಡ ಡಾಕ್ಟರ್ ಜಾಕೀರ್ ಹುಸೇನ್ ಅವರೇ ಆಗಿರ್ತಾರೆ. The founder of this Jamia Millia Muslim University was Zakir Hussain sir. ಅವರು ತಮ್ಮ ಜೀವನದ ಬಹುಭಾಗವನ್ನು ಆ ವಿಶ್ವವಿದ್ಯಾಲಯದಲ್ಲಿಯೇ ಕಳೆದರೆನ್ನಬಹುದು. ಸೊ ಆಲ್ರೆಡಿ ನಾನು ಹೇಳಿದ ಹಾಗೆ ಇವರು ಶಿಕ್ಷಣಕ್ಕೆ ತುಂಬಾ ಮಹತ್ವವನ್ನು ಕೊಟ್ಟಿರೋದ್ರಿಂದ ಇವರು ಶಿಕ್ಷಣದಲ್ಲಿ ಸುಧಾರಣೆಗಳನ್ನ, ಇಂಪ್ರೂವ್ಮೆಂಟ್ಗಳನ್ನ, ಇಂಪ್ಲಿಮೆಂಟ್ ಅನ್ನ ಮಾಡಬೇಕು ಅನ್ನೋದ್ರಿಂದ ಇವ್ರೇನ್ ಮಾಡಿರ್ತಾರೆ, ಶಿಕ್ಷಣದಲ್ಲಿ ತುಂಬಾ ಒತ್ತನ್ನ ಕೊಟ್ಟಿರ್ತಾರೆ. ಹಾಗೆ ಇವರು ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯದಲ್ಲಿ ಇವರ ಆಯಸ್ಸನ್ನ ಕಳೆದಿರ್ತಾರೆ. ಅತಿಯಾದಂತಹ ಹೆಚ್ಚು ಕಾರ್ಯಗಳನ್ನ ಮಾಡಿರ್ತಾರೆ. ಹಾಗೆ ಅತಿ ಹೆಚ್ಚು ಹೊತ್ತುಗಳನ್ನ ಹೊತ್ತು ಕೂಡ ಅವರು ಅಲ್ಲಿ ಕಳೆದಿರ್ತಾರೆ. ಅಲ್ಲಿನ ಒಂದು ಘಟನೆ ತುಂಬಾ ರೋಚಕವಾಗಿದೆ. ಸೊ ಇಲ್ಲಿ ಒಂದು ಯೂನಿವರ್ಸಿಟಿ ಅಂದ್ರೆ ಸ್ಕೂಲ್ ಅಥವಾ ಕಾಲೇಜ್ ಅಥವಾ ಯೂನಿವರ್ಸಿಟಿ ಯಾವ್ದಾದ್ರೂ ಆಗಿದ್ರು ಕೂಡ ಒಂದು ಇನ್ಸಿಡೆಂಟ್, ಘಟನೆ ಅನ್ನೋದು ನಡೆದೇ ನಡೆಯುತ್ತೆ. ಆದ್ರೆ ಇಲ್ಲಿ ಜಾಮಿಯಾ ಮಿಲಿಯಾ ಯೂನಿವರ್ಸಿಟಿಯಲ್ಲಿ ನಡೆದಂತಹ ಘಟನೆ ಅತ್ಯಂತ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರುತ್ತೆ. ಡಾಕ್ಟರ್ ಜಾಕೀರ್ ಹುಸೇನರು ಶಿಸ್ತು ಮತ್ತು ಶುಚಿಗೆ ಅಪಾರ ಮಹತ್ವ ನೀಡುತ್ತಿದ್ದರು. So doctor Zakir Hussain sir ಏನ್ ಮಾಡಿರ್ತಾರೆ, ಕ್ಲೀನ್ನೆಸ್, ನೀಟ್ನೆಸ್ ಅಂಡ್ ಡಿಸಿಪ್ಲಿನ್ಗೆ ತುಂಬಾ ಮಹತ್ವವನ್ನ ಕೊಟ್ಟಿರ್ತಾರೆ. So he wanted all the students to come in neat and clean uniform along with the discipline. So he wanted to implement that in his university. ಎಲ್ಲ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಕಾಲಿಗೆ ಹಾಕಿದ ಬೂಟುಗಳನ್ನು ಚೆನ್ನಾಗಿ ಪಾಲಿಶ್ ಮಾಡಿರಬೇಕು ಎಂದು ಹೇಳುತ್ತಿದ್ದರು. ಸೊ ಇವ್ರೇನ್ ಮಾಡ್ತಾರೆ, ಎಲ್ಲಾ ಮಕ್ಕಳು ಅಡ್ವೈಸ್ ಮಾಡ್ತಾ ಇರ್ತಾರೆ. ಏನಂತ ಅಡ್ವೈಸ್ ಮಾಡ್ತಾ ಇರ್ತಾರೆ ಅಂದ್ರೆ, ಪ್ರತಿನಿತ್ಯ ಆಸ್ ಎ ಸ್ಟೂಡೆಂಟ್ ಆಗಿ ಪ್ರತಿನಿತ್ಯ ನೀವು ಸಮವಸ್ತ್ರ ಅಂದ್ರೆ ಯೂನಿಫಾರ್ಮ್ ನ ಧರಿಸ್ಕೊಂಡ್ ಬನ್ನಿ, ಹಾಗೆ ಕಾಲಿಗೆ ಹಾಕುವಂತಹ ಶೂಸ್ ನ ಪಾಲಿಶ್ ಮಾಡ್ಕೊಂಡು ಬನ್ನಿ, ಎವ್ರಿ ಡೇ ನೀಟ್ನೆಸ್ ಆಗಿ ಬನ್ನಿ ಅಂತ ಅಡ್ವೈಸ್ ಮಾಡ್ತಾ ಇರ್ತಾರೆ. So he was advising for all the students to come in neat and clean uniform with the polished shoes. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕಿ ಜಾಕೀರ್ ಹುಸೇನರು ಹೇಳುವುದನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ. ಸೊ ನಮ್ಮ ಮಕ್ಕಳೇ ಹಾಗೆ, ನಮ್ಮ ಸ್ಟೂಡೆಂಟ್ಸ್ಗಳೇ ಹಾಗೆ, ನಾವೇನೇ ಹೇಳಿದ್ರು ಒಂದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ಮೂರನೇ ದಿನ, ಮಾರನೇ ದಿನ ಅದು ಅದೇ ಮತ್ತೆ ಅದೇ ರಿಪೀಟ್ ಮಾಡ್ತಾನೆ ಇರ್ತಾರೆ, ಹೇಳೋದನ್ನ ಕೇಳೋದಕ್ಕೆ ಹೋಗೋದಿಲ್ಲ. ಅದೇ ತರನೇ ಇಲ್ಲೂ ಕೂಡ Zakir Hussain sir as a professor ಆಗಿ ಇವರು ಹೇಳಿದ್ರು ಕೂಡ ಮಕ್ಳು ಏನ್ ಮಾಡ್ತಾ ಇದ್ರು, ಎಷ್ಟೋ ವಿದ್ಯಾರ್ಥಿಗಳು ಅದನ್ನ ಪಾಲಿಸ್ತಾ ಇರ್ಲಿಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಪಾಲನೆ ಮಾಡ್ತಾ ಇದ್ರು.
ಇದರಿಂದ ಶಿಸ್ತಿಗೆ ಭಂಗವಾಗುವುದೆಂದು ಹುಸೇನರು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಕಂಡುಕೊಂಡರು. ಸೊ ಇದಕ್ಕೆ ಏನ್ ಮಾಡ್ತಾರೆ, ನಾವಿವಾಗ ಸ್ಟೂಡೆಂಟ್ ಹೇಳಿದ ತಕ್ಷಣ ಅಥವಾ ಮಕ್ಳಿಗೆ ಹೇಳಿದ ತಕ್ಷಣ ಅವ್ರು ಮಾಡಿಲ್ಲ ಅಂತ ಹೇಳಿದ ತಕ್ಷಣ ನಾವು ಬಿಟ್ಬಿಡೋದಕ್ಕೆ ಆಗೋದಿಲ್ಲ. As a teacher, as a parent, as a professor ಏನಾದ್ರೂ ಒಂದನ್ನ ನಾವು ಮಕ್ಕಳಲ್ಲಿ ಹೇಳಿ ಅಥವಾ ಮಾಡಿಸೋ ರೀತಿನಲ್ಲಿ ಮಾಡಿಸ್ಲೇಬೇಕಾಗತ್ತೆ. ಇಲ್ಲಾಂದ್ರೆ ಅವರು ನೀಟ್ನೆಸ್ ಆಗ್ಲಿ, ಶಿಸ್ತನ್ನಾಗ್ಲಿ, ಡಿಸಿಪ್ಲಿನ್, ಶಿಸ್ತು, ನೀಟ್ನೆಸ್, ಕ್ಲೀನ್ನೆಸ್ ಯಾವುದು ಕಲಿಯಲ್ಲ. ಅವ್ರು ಯಾವ ತರ ಬರ್ತಾರೋ ಅದೇ ತರ ನಾವು ಬಿಟ್ಬಿಟ್ರೆ ಖಂಡಿತವಾಗ್ಲೂ ಜೀವನದಲ್ಲಿ ಅವರು ತುಂಬಾ ಕಷ್ಟಗಳನ್ನ ಅನುಭವಿಸ್ತಾರೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ ಇವರು, ಮಕ್ಕಳಿಗೆ ಹೊಡೆಯದೇನೆ ಅಥವಾ ಬೈಯೋ ಬೈದೇನೆ, ಏನು ಪನಿಷ್ಮೆಂಟೇ ಕೊಡ್ದೇನೆ ಒಂದು ದಾರಿಯನ್ನ ಹುಡುಕ್ಬೇಕು ಅಂತ ಯಾರ ಅಭಿಪ್ರಾಯ ಪಡ್ತಾರೆ? ಡಾಕ್ಟರ್ ಜಾಕೀರ್ ಹುಸೇನ್ ಸರ್ ಅವರು ಅಭಿಪ್ರಾಯವನ್ನ ಮಾಡ್ತಾರೆ. He thought to advise in good manners to the students without punishing, without giving any punishment and without beating to the students. So he got an idea, suddenly he got an idea. So ಇವ್ರಿಗೆ ಒಂದು ದಾರಿ ಸಿಗುತ್ತೆ, ಏನ್ ಮಾಡಬೇಕು ಮಕ್ಕಳಿಗೆ ಅನ್ನೋದು ಸಿಗುತ್ತೆ. ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. So as a professor, as a teacher ಅವರು ಗೈಡ್ ಮಾಡಿರ್ತಾರೆ, ಅಡ್ವೈಸ್ ಮಾಡಿರ್ತಾರೆ. ಬಟ್ ಮಕ್ಕಳು ಕೇಳಿರಲ್ಲ ಅಂದಮೇಲೆ ಮಕ್ಕಳನ್ನ ಅದೇ ದಾರಿಯಲ್ಲಿ ಹೋಗೋಕೆ ಯಾವುದೇ ಟೀಚರ್ಸ್ ಆಗಲಿ, ಯಾವುದೇ ಪೇರೆಂಟ್ಸ್ ಆಗಲಿ, ಯಾವುದೇ ಪ್ರೊಫೆಸರ್ ಆಗಲಿ ಬಿಡೋದಿಲ್ಲ. ಸೊ ಯಾವುದಾದ್ರೂ ಒಂದು ಇಂಪ್ಲಿಮೆಂಟ್ನ ಮಾಡೇ ಮಾಡ್ತಾರೆ, ಯಾವುದಾದ್ರೂ ಒಂದು ಹೊಸ ದಾರಿಯನ್ನ ಕಂಡ್ಕೊಂಡೇ ಕಂಡ್ಕೊಳ್ತಾರೆ. ಅದೇ ತರನೇ ಇಲ್ಲೂ ಕೂಡ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಒಂದು ಐಡಿಯಾವನ್ನ ಮಾಡ್ತಾರೆ. ಏನದು ಐಡಿಯಾ ಅಂತಂದ್ರೆ, ಇವರು ಶೂಸ್ಗೆ ಪಾಲಿಶ್ ಹಾಕುವವರನ್ನ ವೇಷದಲ್ಲಿ, ವೇಷ ಕಾಸ್ಟ್ಯೂಮ್ಸ್ ಅಲ್ಲಿ ಕುತ್ಕೊಂಡು ಯೂನಿವರ್ಸಿಟಿಯ ಯೂನಿವರ್ಸಿಟಿ ಮುಂದ್ಗಡೆ, ಅಂದ್ರೆ ಮುಂದ್ಗಡೆ ಇರುವಂತಹ ಗೇಟ್ ಮುಂದ್ಗಡೆ ಇವರು ಕುತ್ಕೊಳ್ತಾರೆ. ಸೊ ಕುತ್ಕೊಂಡು ಏನ್ ಮಾಡ್ತಾರೆ ನೋಡೋಣ. ಕುಲಪತಿಗಳು ಕೈಯಲ್ಲಿ ಪಾಲಿಶ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡ ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿದರು. ಒಂದಿಬ್ಬರು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಸೊ ಇಲ್ಲಿ ಅವ್ರೇನ್ ಮಾಡ್ತಾರೆ, ಬೂಟ್ ಪಾಲಿಶ್ ಅವರ ವೇಷನ ಹಾಕೊಂಡು ಅವ್ರೇನ್ ಮಾಡ್ತಾರೆ, ಗೇಟ್ ಮುಂದ್ಗಡೆ ಕುತ್ಕೊಳ್ತಾರೆ. ಕುತ್ಕೊಂಡಾಗ ಕೆಲವೊಂದು ವಿದ್ಯಾರ್ಥಿಗಳು ನೋಟಿಸ್ ಮಾಡ್ತಾರೆ, ಯೋ ಇವರು ನಮ್ಮ ಪ್ರೊಫೆಸರ್ ಅಂತ ನೋಟಿಸ್ ಮಾಡಿರ್ತಾರೆ. ನೋಟಿಸ್ ಮಾಡಿದವ್ರು ಏನ್ ಮಾಡ್ತಾರೆ, ಶೇಮ್ನ ಫೀಲ್ ಮಾಡ್ತಾರೆ, ಗಿಲ್ಟಿ ಫೀಲ್ ಮಾಡ್ತಾರೆ. ಆದರೆ ಯಾರು ನೋಟಿಸ್ ಮಾಡಿರಲ್ವೋ ಅವ್ರು ಆಲ್ರೆಡಿ ಅವ್ರ ಹತ್ರ ಹೋಗ್ಬಿಟ್ಟು ಶೂಗೆ ಪಾಲಿಶ್ನ ಹಾಕೊಂಡಿರ್ತಾರೆ.
ಅಂದಿನಿಂದ ವಿದ್ಯಾರ್ಥಿಗಳು ನೀಟಾಗಿ ಬಟ್ಟೆ ಧರಿಸಿಕೊಂಡು ಬೂಟುಗಳಿಗೆ ಪಾಲಿಶ್ ಹಾಕಿಕೊಂಡು ಕಾಲೇಜಿಗೆ ಬರತೊಡಗಿದರು. ಸೊ ಮಕ್ಕಳಿಗೆ ಏನಾಯ್ತು ಇವಾಗ ಗೊತ್ತಾಯ್ತು, ಅಲ್ಲಿ ಕೂತಿರೋಂಥವ್ರು ಕುಳಿತಿರೋಂಥವ್ರು ನಮ್ಮ ಪ್ರೊಫೆಸರ್, ಛೀ ನಮ್ಮಿಂದನೇ ಈ ತರ ನಮ್ಮ ಟೀಚರ್ ನಮ್ಮ ಪ್ರೊಫೆಸರ್ ಹೋಗಿ ಗೇಟ್ ಮುಂದ್ಗಡೆ ಕೂತ್ಕೊಂಡು ಬೂಟ್ಗೆ ಪಾಲಿಶ್, ಬೂಟ್ ಅಂದ್ರೆ ಶೂಸ್, ಶೂಸ್ಗೆ ಪಾಲಿಶ್ ಹಾಕ್ತಿದಾರಲ್ಲ, ಇದಕ್ಕೆ ಕಾರಣ ನಾವೇ. They felt very sad, sadness and guiltiness. After that what they have done it, as a student they came with the neat and clean uniform along with the discipline they maintained whole year. So ಈಗ ಮಕ್ಳೇನ್ ಮಾಡ್ತಾರೆ, ಎಲ್ಲ ಅವರು ನೀಟಾಗಿ ಬರ್ತಾರೆ. ಸೊ ನಮ್ಮಿಂದನೇ ಈ ತರ ಅಲ್ವಾ ಆಗಿದ್ದು, ನಾವ್ ಯಾಕೆ ನಮ್ಮ ಗುರುಗಳು ಹೇಳಿದ ಮಾತನ್ನ ನಾವ್ ಯಾಕೆ ಕೇಳಬಾರ್ದು ಅಂತ ಅವ್ರು ಏನ್ ಮಾಡ್ತಾರೆ, ನೆಕ್ಸ್ಟ್ ಮಾರನೇ ದಿನ ಅಂದ್ರೆ next day onwards, next day ಇಂದ ಅವ್ರು ಏನ್ ಮಾಡ್ತಾರೆ, ಸರಿಯಾದಂತಹ ಯೂನಿಫಾರ್ಮ್ ಹಾಕೊಂಡ್ ಬರ್ತಾರೆ, ಸರಿಯಾಗಿ ಆ ಶೂಸ್ಗೆ ಪಾಲಿಶ್ ಮಾಡ್ಕೊಂಡು ನೀಟಾಗಿ ಶಾ ಯೂನಿವರ್ಸಿಟಿಗೆ ಅಂದ್ರೆ ಕಾಲೇಜಿಗೆ ಬರ್ತಾರೆ. ಇದು ವಿದ್ಯಾರ್ಥಿಗಳ ಬಾಳಿನಲ್ಲಿ ಶಿಸ್ತು ಬೆಳೆಸಿಕೊಳ್ಳಲು ನೆರವಾಯಿತು. ಸೊ ಈಗ ಮಕ್ಕಳು ಡಿಸಿಪ್ಲಿನ್ ಅನ್ನೋದನ್ನ ಕಲ್ತ್ರು. ಈ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳು ಯೂನಿವರ್ಸಿಟಿನಲ್ಲಿ ಅಥವಾ ಕಾಲೇಜಲ್ಲಿ ಅಥವಾ ಸ್ಕೂಲ್ಗಳಲ್ಲೇ ಡಿಸಿಪ್ಲಿನ್ ಅನ್ನೋದನ್ನ ಫಸ್ಟ್ ಕಲಿತಾರೆ. ಸೊ ಪೇರೆಂಟ್ಸ್ ಅಡ್ವೈಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಗುರುಗಳ ಅಡ್ವೈಸ್ ಮಾಡೋದನ್ನ ಮಕ್ಕಳು ಇಂಪ್ಲಿಮೆಂಟ್ ಜಾಸ್ತಿ ಮಾಡ್ಕೊಳ್ತಾರೆ. ಸೊ ಆದ್ರಿಂದ ಇವರು ಇಲ್ಲಿ ಜಾಕೀರ್ ಹುಸೇನ್ ಸರ್ ಏನ್ ಮಾಡಿದ್ರು, ಅವರು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ಲಿಲ್ಲ. ಸೊ ಅವರು ಒಂದು ದಾರಿಯನ್ನ ಹುಡುಕ್ಬೇಕು ಅಂತ ಹುಡುಕಿ ಅವರು ವಿದ್ಯಾರ್ಥಿಗಳನ್ನ ಒಂದು ಸರಿಯಾದ ದಾರಿಯಲ್ಲಿ ನಡೆಸ್ತಾರೆ. ಹಾಗೆ ವಿದ್ಯಾರ್ಥಿಗಳು ಜೀವನದಲ್ಲಿ ಒಂದು ಡಿಸಿಪ್ಲಿನ್ ಅನ್ನೋದನ್ನ ಕಲಿತಾರೆ. ಶಿಸ್ತು ಮೂಡಿಸಿಕೊಳ್ಳಿ, ಇದು ಜಾಕೀರ್ ಹುಸೇನರ ಆದೇಶವಾಗಿತ್ತು. So he has told all the student to come in proper discipline along with the neatness and cleanness. So ಇದು ಅವರ ಒಂದು ಏಮ್ ಆಗಿತ್ತು. ವಿದ್ಯಾರ್ಥಿಗಳು ಜೀವನದಲ್ಲಿ ಇದನ್ನ ಮೂಡಿಸ್ಕೊಳ್ಬೇಕು ಅನ್ನೋದು ಇವರ ಒಂದು ಆದೇಶವಾಗಿತ್ತು, ಏಮ್ ಆಗಿತ್ತು, ಒಂದು ಗುರಿಯಾಗಿತ್ತು. ಸೊ ಅದೇ ಈ ಜೀವ ಈ ಪಾಠದ ಒಂದು ಆಶಯ ಆಗಿದೆ. ಸೊ ಇಲ್ಲಿ ನಾವು ಮಕ್ಕಳನ್ನ ಆಸ್ ಎ ಟೀಚರ್ ಆಗಿ ನಾವು ಮಕ್ಕಳನ್ನ ಒಂದು ಗುರಿಯಲ್ಲಿ ಅವರನ್ನ ನಿಲ್ಲಿಸ್ಬೇಕು. ಅದನ್ನ ಗುರಿ ಅವ್ರು ಮುಟ್ಟು ಮುಟ್ಟಬೇಕು ಅಂತ ಅಂದಾಗ ನಾವು ಅವ್ರಿಗೆ ಒಂದು ಫಸ್ಟ್ ಶಿಸ್ತನ್ನ ಕಲಿಸ್ಬೇಕು, ಡಿಸಿಪ್ಲಿನ್ ನ ಕಲಿಸ್ಬೇಕು, ಹಾಗೆ ನೀಟ್ನೆಸ್ ಅಂಡ್ ಕ್ಲೀನ್ನೆಸ್ ನ ಕಂಪ್ಲೀಟ್ ಆಗಿ ಕಲಿಸ್ಬೇಕು. ಈ ಮೂರು ವಿದ್ಯಾರ್ಥಿಗಳಲ್ಲಿ ಈ ಮೂರು ಗುಣಗಳಿತ್ತು ಅಂದ್ರೆ ಅವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತಾರೆ ಅನ್ನೋದು ಇದು ಒಂದು ಕಾರಣ, ಇದು ಒಂದು ನಿಜವಾದ ಘಟನೆ ಆಗಿದೆ. ಸೊ ಈ ಘಟನೆ ಈ ಘಟನೆ ನಡೆದಿರುವಂತದ್ದು ಜಾಕೀರ್ ಹುಸೇನ್ ಸರ್ ಅವರ ಲೈಫ್ ಅಲ್ಲಿ. ಅದು ಈಗಲೂ ಕೂಡ ದೆಹಲಿಯಲ್ಲಿರುವಂತಹ ಜಾಮಿಯಾ ಮಿಲಿಯಾ ಯೂನಿವರ್ಸಿಟಿನಲ್ಲಿ ಕಂಪ್ಲೀಟ್ ಆಗಿ ಸ್ಟೂಡೆಂಟ್ಸ್ಗಳು ಯೂನಿವರ್ಸಿಟಿಯಲ್ಲಿ ನೀಟಾಗಿ ಕ್ಲೀನ್ ಆಗಿ ಶಿಸ್ತಾಗಿ ಬರ್ತಾ ಇದ್ದಾರೆ. ಇದು ಸ್ಟಾ ಓಪನ್ ಆಗಿದ್ದು, ಎಸ್ಟಾಬ್ಲಿಷ್ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ಈಗ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಇದ್ದೀವಿ. ಆದ್ರೂ ಕೂಡ ಮಕ್ಕಳು ಅಷ್ಟೇ ನೀಟಾಗಿ, ಕ್ಲೀನ್ ಆಗಿ, ಡಿಸಿಪ್ಲಿನ್ ಆಗಿ ಬರ್ತಾ ಇದ್ದಾರೆ. ಅದೇ ಏನಾದ್ರೂ ಜಾಕೀರ್ ಹುಸೇನ್ ಸರ್ ಅವರು ನನಗೆ ಯಾಕೆ ಬೇಕು, ನನಗೆ ಬರೀ ದುಡ್ಡು ಬೇಕು, ಮಕ್ಕಳು ಹೇಗಾದ್ರೂ ಆಗ್ಲಿ ಅನ್ನೋದು ಆಗಿದ್ರೆ ಮಕ್ಕಳು ಇವತ್ತು ನೀಟ್ನೆಸ್ ಆಗಿ ಕಲಿತಿರ್ಲಿಲ್ಲ. ಇದೇ ಇಂಪ್ಲಿಮೆಂಟ್ನ ಮಕ್ಕಳು ಎಲ್ಲಾದ್ರಲ್ಲೂ ಆಸ್ ಎ ಸ್ಟೂಡೆಂಟ್ ಆಗಿ ಅವರು ಕಲೀಲೇಬೇಕು. ಎಲ್ ಯಾರು ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಎಲ್ಲಾ ಮಕ್ಳಿಗೂ ನಾನು ಒಂದೇ ಅಡ್ವೈಸ್ ಕೊಡೋದು, ಜೀವನದಲ್ಲಿ ಫಸ್ಟ್ ನೀವು ಡಿಸಿಪ್ಲಿನ್ ಆಗಿರಿ, ಹಾಗೆ ನೀಟ್ನೆಸ್ ಆಗಿರಿ, ಹಾಗೆ ಕ್ಲೀನ್ ಕ್ಲೀನಿನೆಸ್ ಇಂದ ಇರಿ. ಈ ಮೂರು ನೀವು ನಿಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಾಗ you will reach your goal, trust me. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಟಿ ಅನ್ಕೊಂಡಿರ್ತೀನಿ, Explanation ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.